ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ ಹಾಗೂ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಇಳಕಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಮುಧೋಳ, ಅಜಿಂ ಪ್ರೇಮ್ಜಿ ಫೌಂಡೇಶನ್ ಜಿಲ್ಲಾ ಸಂಸ್ಥೆ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮಂಟೂರು ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕಲಿಕಾ ಹಬ್ಬ ಗುರುವಾರ ಅದ್ದೂರಿಯಾಗಿ ಜರುಗಿತು. ಮುಧೋಳ ತಾಲೂಕು ಮಂಟೂರು ಗ್ರಾಮದ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಈ ಕಾರ್ಯಕ್ರಮ ನೋಡಲು ನಿಜವಾಗ್ಲೂ ಕಣ್ಣಿಗೆ ಹಬ್ಬವಾಗಿತ್ತು. ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಈ ಕಲಿಕಾ ಹಬ್ಬ ಆರಂಭಿಸಲಾಗಿದೆ. ಮಕ್ಕಳನ್ನ ಹಲವು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಅವರ ಕಲಿಕಾ ಶಕ್ತಿಯನ್ನ ಹೆಚ್ಚಿಸುವುದು ಇದರ ಉದ್ದೇಶವಾಗಿದೆ. ಕಲಿಕಾ ಚೇತರಿಕೆ ಪೂರಕವಾಗಿ ಮಕ್ಕಳು ಚಟುವಟಿಕೆ ಮೂಲಕ ಸಂತೋಷದಾಯಕ ಕಲಿಕೆಯನ್ನ ಹೊಂದಬೇಕು ಎಂಬ ಹಿನ್ನೆಲೆಯಿಂದ ಸರ್ಕಾರ ಚಿಂತನೆ ಮಾಡಿದ್ದು, ಈ ಚಿಂತನೆ, ಸಲಹೆ ಹಾಗೂ ಮಾರ್ಗದರ್ಶನದಡಿಯಲ್ಲಿ ಕಲಿಕಾ ಹಬ್ಬಗಳು ಜರುಗಲಿವೆ. ಸಾಮಾನ್ಯವಾಗಿ ಎಲ್ಲಾ ಜಿಲ್ಲೆಗಳ ಶಾಲೆಗಳಲ್ಲಿಯೂ ಸಹ ಕಲಿಕಾ ಹಬ್ಬವನ್ನ ಆಚರಿಸಲಾಗ್ತದೆ. ಇದರಿಂದ ಮಕ್ಕಳಲ್ಲಿ ಹೊಸತನ ಸೃಷ್ಟಿಯಾಗಲಿದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಪ್ರಸ್ತುತ ಶೈಕ್ಷಣಿಕ ವರ್ಷವನ್ನ ಕಲಿಕಾ ಚೇತರಿಕೆ ಎಂದು ಘೋಷಿಸಿದ್ದು ಪ್ರಗತಿಗೆ ಕಾರಣವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕಲಿಕಾ ಹಬ್ಬವನ್ನ ಆಯೋಜಿಸಿದೆ. ಅನ್ವಯಿಕ ಶಿಕ್ಷಣ, ವೈಜ್ಞಾನಿಕ ಮತ್ತು ವಿಮರ್ಶಾತ್ಮಕ ಚಿಂತನೆಗಳನ್ನ ಪ್ರಸಾರಗೊಳಿಸುವುದು ಹಾಗೂ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸವನ್ನ ಹೆಚ್ಚಿಸುವುದು ಕಲಿಕಾ ಹಬ್ಬದ ಗುರಿಯಾಗಿದೆ. ಕಲಿಕೆ ಎಂಬುದು ಮಕ್ಕಳಿಗೆ ಹೊರೆ ಹಾಗೂ ಒತ್ತಡವನ್ನ ಉಂಟು ಮಾಡದೆ ಆನಂದಮಯ ಚಟುವಟಿಕೆ ರೂಪದಲ್ಲಿ ಇರಬೇಕು ಎಂಬುದೇ ಕಲಿಕಾ ಹಬ್ಬದ ಉದ್ದೇಶವಾಗಿದೆ ಎಂದು ಇಲಾಖೆ ತಿಳಿಸಿದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕವು ಶಾಲೆಗಳಲ್ಲಿ ಮಕ್ಕಳ ಕಲಿಕಾ ಸಾಮರ್ಥ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರಿದ್ದು, ಕಲಿಕಾ ಚೇತರಿಕೆ ಕಾರ್ಯಕ್ರಮದ ಯೋಜನೆಯನ್ನ ಈ ಸಮಸ್ಯೆಯ ನಿರ್ವಹಣೆಗಾಗಿಯೇ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಹಾಜರಾದ ಮುಧೋಳ ಶಾಸಕ ಹಾಗೂ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಮಕ್ಕಳು ತಯಾರಿಸಿದ ಕಲಿಕಾ ಉಪಕರಣಗಳು ಹಾಗೂ ಮಾದರಿಗಳನ್ನ ವೀಕ್ಷಿಸಿದ್ರು. ಮಕ್ಕಳ ಜೊತೆ ಮಾತನಾಡಿ ಮಾದರಿಗಳ ಕುರಿತು ಮಕ್ಕಳ ವಿವರಣೆಗಳನ್ನ ಆಲಿಸಿದ್ರು.
ಗ್ರಾಮದ ಎಲ್ಲ ಗುರು ಹಿರಿಯರು ಜೊತೆಗೆ ಅಧಿಕಾರಿಗಳು ಎಲ್ಲ ಮಕ್ಕಳ ತಯಾರು ಮಾಡಿರ್ತಕ್ಕಂತಹ ಕಲಿಕೋಪಕರಣಗಳನ್ನ ವೀಕ್ಷಣೆಯ ವೀಕ್ಷಣೆಯನ್ನ ನೆರವೇರಿಸ್ತಾ ಇದ್ದಾರೆ.
ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ ಹಾಗೂ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಇಳಕಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಮುಧೋಳ್, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜಿಲ್ಲಾ ಸಂಸ್ಥೆಯ ಬಾಗಲಕೋಟೆ ಇವರ ಸಹಯೋಗದಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿಚಾರ ಸಂಕಿರಣ ಅನುಭವಗಳ ಅನಾವರಣ ಹಾಗೆ ಮಂಟೂರು ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನ ಈಗ ತಾನೇ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು, ರನ್ನ ನಾಡಿನ ಹೆಮ್ಮೆಯ ಸುಪುತ್ರರು, ಘನ ಸರ್ಕಾರದ ಅಬಕಾರಿ ಸಚಿವರು, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಈಗ ಕಲಿಕಾ ಮಳಿಗೆಗಳನ್ನ ಎಲ್ಲ ಅಧಿಕಾರಿ ವೃಂದದವರ ಜೊತೆ ವೀಕ್ಷಣೆಯನ್ನು ಕೂಡ ಮಾನ್ಯ ಸಚಿವರು ಮಾಡ್ತಾ ಇದ್ದಾರೆ. ವೀಕ್ಷಣೆಯನ್ನ ಮಾಡಿದ ನಂತರ ವೇದಿಕೆಯತ್ತ ಮಾನ್ಯ ಸಚಿವರು ಆಗಮಿಸಬೇಕು. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ವಿಚಾರ ಸಂಕಿರಣ ಅನುಭವಗಳ ಅನಾವರಣ ಎನ್ನುವ ಉತ್ತಮವಾಗಿರ್ತಕ್ಕಂಥ ಪರಿಕಲ್ಪನೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಹಾಗೆ ಮಂಟೂರು ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲೆಗಳ ಮಕ್ಕಳ ಕಲಿಕಾ ಹಬ್ಬವೂ ಕೂಡ ಇದೇ ವೇದಿಕೆ ಮುಖೇನ ಉದ್ಘಾಟನೆಗೊಳ್ತಾ ಇದೆ.
ಸುಮಾರು ಮೂರ್ನೂರು ವಿದ್ಯಾರ್ಥಿಗಳು ಕಲಿಕೋಪಕರಣಗಳನ್ನ ತಯಾರಿಸಿ ಅದರ ಅನಾವರಣ ಜೊತೆಗೆ ಪ್ರದರ್ಶನವೂ ಸಹಿತ ನೆರವೇರ್ತಾ ಇದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿಚಾರ ಸಂಕಿರಣ ಅನುಭವಗಳ ಅನಾವರಣವೂ ಸಹಿತ ಇದೇ ವೇದಿಕೆಯ ಮುಖೇನ ಉದ್ಘಾಟನೆಯನ್ನ ಗೊಳ್ಳಲಿದೆ.
ಚೆನ್ನಾಗಿ ಮಾಡಿದ್ರು ಎಲ್ಲರಿಗೂ thanks. Thanks ಚೆನ್ನಾಗಿ ಮಾಡಿದ್ರು. ಏನು ಲೀಡರ್ ನೀ ಏನು ಮಾಡಿ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌತಮ್ ಇದ್ದಿಗೇರಿ. ನಾನು ಮೂರ ಟಿ ಎಂ ಪಿ ಎಸ್ ಮುಂಡೂರು ಶಾಲೆಯಲ್ಲಿ ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬಹು ಉಪಯೋಗಿ ಗಣಿತ ಕಲಿಕೋಪಕರಣ ಎಂದರೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, ಹಿಂದಿನ ಸಂಖ್ಯೆ, ಮುಂದಿನ ಸಂಖ್ಯೆ, ಮಧ್ಯದ ಸಂಖ್ಯೆ ತಿಳಿಯಬಹುದು.
ಮುಂದೇನು
ವಿದ್ಯುತ್ ಶಕ್ತಿಯಿಂದ ವಾಹನ ಚಲಾವಣೆ.
ಮಾಡ್ತೀರಾ? ಬ್ಯಾಟ್ರಿ ಮೇಲೆ ಓಡ್ತಾನೆ. ಏನು ನೀರು ತಗೊಂಡಿದ್ದೀಯಾ? ಏನ್ ಹಾಕೊಂಡು ಮತ್ತೆ ಹಾಕೊಂಡು ಉಳಿಸ್ಬೇಕು ಮ್ಯಾಲೆ ಕೈ
ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಇಳಕಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಮುಧೋಳ್, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜಿಲ್ಲಾ ಸಂಸ್ಥೆ ಬಾಗಲಕೋಟೆ ಹಾಗೂ ಸರ್ ಜೊತೆಗೆ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಗ್ರಾಮ ಪಂಚಾಯತ್.
ಅವನ್ನೆಲ್ಲ ಹಾಕೋದ್ರಿಂದ ಹೆಂಗಾಕತ್ತೆ ಗೊತ್ತಾಗತ್ತೆ? ಇದ್ರಾಗ ಹಾಕೋದ್ರಿಂದ ಏನಾಗತ್ತೆ? ಬೇರೆ ಹಾಕಿದ್ರೆ ಆಗುದಿಲ್ಲ. ಬೇರೆ ಮತ್ತೇನ್ರ ಹಾಕಿದ್ರೆ ಮಾಡಕ್ ಬರ್ತೈತ? ಏನು ಹಾಕಿಲ್ಲ. ಮತ್ತೆ ಸ್ವೀಟ್ಸ್ ಮತ್ತೇನದಾವು ಅಂತ ಮಹಾದೇವಿ.
ಬಳಿಕ ಸಚಿವ ತಿಮ್ಮಾಪುರ ಅವರು ವೇದಿಕೆಯನ್ನ ಏರಿ ಕಾರ್ಯಕ್ರಮ ಉದ್ಘಾಟಿಸಿದ್ರು. ಈ ವೇಳೆ ವೇದಿಕೆಯ ಮೇಲೆ ಹಲವಾರು ಗಣ್ಯರು ಹಾಜರಿದ್ರು. ಎಲ್ಲರೂ ದೀಪ ಬೆಳಗಿ ಕಾರ್ಯಕ್ರಮ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಸಚಿವರು ಕಾರ್ಯಕ್ರಮದ ಆಯೋಜನೆಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು.
ದೇವತೆ ನೀ ತಾಯಿಯೇ, ವಿದ್ಯಾ ದೇವತೆ ನೀ ತಾಯಿಯೇ, ಬ್ರಹ್ಮನ ರಾಣಿಯೆಂದು ಬ್ರಹ್ಮಾಂಡ ಸಾರುತ್ತಿದೆ, ಬ್ರಹ್ಮನ ರಾಣಿಯೆಂದು ಬ್ರಹ್ಮಾಂಡ ಸಾರುತ್ತಿದೆ, ಭಕ್ತಿ ಭಂಡಾರ ನಿನ್ನಲ್ಲಿದೆ, ಭವ್ಯ ಭಂಡಾರ ನಿನ್ನಲ್ಲಿದೆ.
ಜೊತೆಗೆ ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಂದ ಚಾಲನೆಗೊಳ್ತಾ ಇದೆ. ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಜ್ಯೋತಿ ಬೆಳಗಿಸುವುದರ ಮೂಲಕ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಗೊಳ್ತಾ ಇದೆ. ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಮಾನ್ಯ ಅಬಕಾರಿ ಇಲಾಖೆಯ ಸಚಿವರು ಹಾಗೂ ಇಲಾಖೆಯ ಎಲ್ಲ ಅಧಿಕಾರಿಗಳು, ಮಂಟೂರು ಗ್ರಾಮದ ಎಲ್ಲ ಗುರು ಹಿರಿಯರು, ಗ್ರಾಮ ಪಂಚಾಯತಿಯ ಎಲ್ಲರಿಂದ ಉದ್ಘಾಟನೆಗೊಂಡಿದೆ.
ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಇಳಕಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಮುಧೋಳ್, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜಿಲ್ಲಾ ಸಂಸ್ಥೆ ಬಾಗಲಕೋಟೆ ಇವರ ಸಹಯೋಗದಲ್ಲಿ ಮಂಟೂರು ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕಲಿಕಾ ಹಬ್ಬದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಅಧಿಕಾರಿ ಮಿತ್ರರು ಬಂದಿದ್ದಾರೆ. ಹಿರಿಯರಾದ ಶಿವಕುಮಾರಣ್ಣ ಮಲ್ಗಾನವರು, ಬಾಬು ಕುಲಶೆಟ್ಟಿ ಅವರು, ಎಲ್ಲ ನಾಯಕರು, ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು, ಪಿ ಕೆ ಪಿ ಎಸ್ ಮಂಟೂರು ಅಧ್ಯಕ್ಷರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಪ್ರೌಢಶಾಲಾ ಹಾಗೂ ತಾಲೂಕಾ ಶಾಸಕ ಮಾಧವ ಶಾಲಕ ಮಂಟೂರವರು ಭಾಗಿಯಾಗಿದ್ದರು. ಮುದ್ದು ವಿದ್ಯಾರ್ಥಿಗಳು, ಒಳ್ಳೆ ಕಾರ್ಯಕ್ರಮ ಇದು. ಒಳ್ಳೆ ಕಾರ್ಯಕ್ರಮ. ಮಕ್ಕಳನ್ನ ವೈಜ್ಞಾನಿಕವಾಗಿ ಹಲವು ಆಯಾಮಗಳಿಂದ ಅವ್ರನ್ನ ತಯಾರಿ ಮಾಡ್ತಕ್ಕಂಥ ಕೆಲಸ ನಮ್ಮ ಶಿಕ್ಷಕರು ಮಾಡ್ತಿದೆ. ಅಲ್ಲಿ ವಿಶೇಷವಾಗಿ ಅಜೀಂ ಪ್ರೇಮ್ಜಿ ಸಂಸ್ಥೆಯವರು ಇದಕ್ಕೆ ಸಹಕಾರಿಯಾಗಿದ್ದಾರೆ. ಇಂತಹ ಕಲಿಕೆಯ ವಿಚಾರಗಳು ಶಾಲೆಗಳಿಗೆ ಅವಶ್ಯಕತೆ ಇದೆ. ಅದನ್ನ ಇವತ್ತು ನಮ್ಮ ಶಾಲಾ ಶಿಕ್ಷಕರು ಮಾಡ್ತಾರೆ. ಸರ್ಕಾರದ ಕಾರ್ಯಕ್ರಮ ನಡೀತಾ ಇದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಎಜುಕೇಶನ್ ಮಿನಿಸ್ಟರ್, ಅದ್ರ ಜೊತೆ ಬೇರೆ ಅಜೀಂ ಪ್ರೇಮ್ಜಿ ಅಂತ ಸಂಸ್ಥೆಗಳು ಸಹಕಾರಿಯಾಗಿದ್ದಾರೆ. ಅವರೇನು ಕಾರ್ಯಕ್ರಮ ಕೊಟ್ಟಿದ್ದಾರೆ ಅದನ್ನು ಅತ್ಯುತ್ತಮವಾಗಿ ನಮ್ಮ ಶಾಲಾ ಶಿಕ್ಷಕರು, ನಮ್ಮ ಮುಧೋಳ ತಾಲೂಕಿನ ಶಿಕ್ಷಕರು ಮಾಡ್ತಾರೆ. ಖುಷಿ ತರ್ತಕ್ಕಂಥದ್ದು. ನಾನು ಹಲವು ವಿದ್ಯಾರ್ಥಿಗಳನ್ನ ಪ್ರಶ್ನೆ ಮಾಡಿದಾಗ ಅವರ ಬುದ್ಧಿಮಟ್ಟ, ಅವರ ವಿಚಾರಧಾರೆಗಳು ಒಂದು ಎತ್ತರ ಸ್ಥಾನದಲ್ಲಿದ್ದವು, ತಿಳುವಳಿಕೆ ಸ್ಥಾನದಲ್ಲಿದ್ದವು. ಅದನ್ನೆಲ್ಲವನ್ನು ನಾನು ಗಮನಿಸಿದಾಗ ಮಕ್ಕಳನ್ನ ಪರ್ಫೆಕ್ಟ್ ಆಗಿ ನಮ್ಮ ಗುರುಗಳು ಗುರುಮಾತೆಯರು ಮಾಡಿದ್ದಾರೆ ಅಂತಕ್ಕಂಥ ಸಂತೋಷ ನನಗಿದೆ. ಯಾಕೆ ಹೇಳ್ತೀನಿ ಅಂದ್ರೆ, ಮೆಳ್ಳಿಗೇರಿ ಅಂತ ಒಂದು ಸಂಸ್ಥೆಯಲ್ಲಿ ಈ ಕೊಣ್ಣೂರು ಅಂತ ಒಂದು ಹೆಣ್ಣು ಮಗು ರಾಜ್ಯಕ್ಕೆ ಫಸ್ಟ್ ಬಂದದ್ದು ನಮ್ಗೆ ಹೆಮ್ಮೆ ತರ್ತಕ್ಕಂಥದ್ದು ಇರೋದ್ರಿಂದ, ಹಾಗೂ ಈಗ ನಾನು ಅವಲೋಕಿಸಿದ ಹಾಗೆ ಮಕ್ಕಳ ಒಂದು ಶಿಕ್ಷಣ ಗುಣಮಟ್ಟ ಚೆನ್ನಾಗಿ ಕಾಣ್ತಾ ಇರೋದ್ರಿಂದ ನಮ್ಮೆಲ್ಲ ಗುರುಗಳಿಗೆ, ಗುರುಮಾತರಿಗೆ ಅಭಿನಂದನೆ.
ಎಲ್ಲರಿಗೂ ನಮಸ್ಕಾರ. ಕ್ಲಸ್ಟರ್ ಮಟ್ಟದ ಮಂಟೂರ್ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ವಿಶೇಷವಾಗಿರ್ತಕ್ಕಂಥ ಇದೊಂದು ಕಾರ್ಯಕ್ರಮ ನೆರವೇರ್ತಾ ಇದೆ ಇಲ್ಲಿ ಸರ್ಕಾರಿ ಶಾಸಕರ ತಾಲೂಕಾ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ. ಈ ಶಾಲೆಯಲ್ಲಿ ಒಟ್ಟು ತೊಂಬತ್ತೆರಡು ಜಿ ಪಿ ಟಿ ಶಿಕ್ಷಕರು ಭಾಗವಹಿಸ್ತಾರೆ. ಅವ್ರ ಜೊತೆಗೆ ಅನುಭವಗಳ ಹಂದರ ಅಂತಕ್ಕಂಥದ್ದು ಅನುಭವಗಳ ವಿಚಾರಣೆ ಸಹಿತ ನಡೀತಾ ಇದೆ. ಇದರಲ್ಲಿ ಮಕ್ಕಳ ಕಲಿಕಾ ಹಬ್ಬ ವಿಶೇಷವಾಗಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಕಲಿಕೆಯ ಕಲರವ ಅಂತಕ್ಕಂಥ ಮಕ್ಕಳ ಕಲಿಕಾ ಹಬ್ಬ ಸಹಿತ ನೆರವೇರ್ತಾ ಇದೆ. ಅಜೀಂ ಪ್ರೇಮ್ ಫೌಂಡೇಶನ್ ದವರು ಅನೇಕ ರೀತಿಯಿಂದ ಸಹಾಯ ಸಹಕಾರವನ್ನ ಸಲ್ಲಿಸಿದ್ದಾರೆ. ಇದರಲ್ಲಿ ನಮ್ಮ ಎಲ್ಲ ಈ ಮಂಟೂರು ಕ್ಲಸ್ಟರ್ ಮಟ್ಟದ ಎಲ್ಲ ಶಾಲಾ ಶಿಕ್ಷಕ ಬಳಗ ವಿ- ವೈವಿಧ್ಯಮಯವಾಗಿರ್ತಕ್ಕಂಥ ವಿಜ್ಞಾನ, ಗಣಿತ ಕಲಿಕೆ ಹಾಗೂ ಎಫ್ ಎಲ್ ಎನ್ ಮಾಹಿತಿಯನ್ನು ಸಹಿತ ಚಿತ್ರ ಕಲಿಕೆಗಳ ಮುಖಾಂತರ, ಚಟುವಟಿಕೆಗಳ ಮುಖಾಂತರ ಕಲಿಕಾ ಬೋಧನೆಯನ್ನ ಯಶಸ್ವೀಕರಣಗೊಳಿಸಲಿಕ್ಕೆ, ಒಂದು ಸರಳೀಕರಣಗೊಳಿಸಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನ ನಮ್ಮ ರನ್ನ ನಾಡಿನ ಹೆಮ್ಮೆಯ ಶಾಸಕರು ಆಗಿರ್ತಕ್ಕಂಥ, ಸಚಿವರಾಗಿರ್ತಕ್ಕಂಥ, ಸನ್ಮಾನ್ಯ ಶ್ರೀ ಅಬಕಾರಿ ಸಚಿವರಾಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾದ, ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಶ್ರೀಯುತ ಆರ್ ಬಿ ತಿಮ್ಮಾಪುರ ಸಾಹೇಬರು ಉದ್ಘಾಟನೆ ಮಾಡಿ ಸರ್ಕಾರಿ ಶಾಲೆಗಳ ಬಗ್ಗೆ ಮೆಚ್ಚುಗೆ, ಹೆಮ್ಮೆಯನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಒಂದು ಉತ್ತಮ ಉನ್ನತ ಮಟ್ಟದಲ್ಲಿ ಉನ್ನತ ಪದವಿಗೆ ಏರ್ತಾ ಇದ್ದಾರೆ ಅಂತಕ್ಕಂಥ ಹೆಮ್ಮೆಯ ಮಾತನ್ನ ಹೇಳಿದ್ದಕ್ಕಾಗಿ ಅವರಿಗೆ ಅಭಿನಂದಿಸ್ತಾ, ಈ ಕಲಿಕಾ ಮೇಳ ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರಿಗೆ ಅಭಿನಂದನೆಗಳು. ನಮ್ಮ ಇಲಾಖೆಯ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.
ನಾವೀಗ ಮುಧೋಳ ತಾಲೂಕಿನ ಮಂಟೂರು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಕ್ಲಸ್ಟರ್ ಮಟ್ಟದ ಮಕ್ಕಳ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಶಾಲೆಯ ವಿದ್ಯಾರ್ಥಿಗಳ ಕಲಿಕಾ ಹಬ್ಬ ಇದು. ಯಾಕಂತಂದ್ರೆ ವಿದ್ಯಾರ್ಥಿಗಳು ಹೆಚ್ಚಿನ ಮಟ್ಟದಲ್ಲಿ ಭಾಗಿಯಾಗಿ ವಿಶೇಷವಾದ ಒಂದು ತಮ್ಮ ಕಲಿಕೆಯ ಅನುಭವವನ್ನು ಹಂಚ್ಕೊಳ್ತಾ ಇದ್ದಾರೆ. ನನ್ನ ಹಿಂದ್ಗಡೆ ನೀವು ಸ್ಟಾಲ್ ಅನ್ನು ನೋಡ್ತಿದ್ರೆ ವಿದ್ಯಾರ್ಥಿಗಳು ಸಿದ್ಧ ಮಾಡಿರುವಂತಹ ಕೆಲವೊಂದು ಮಾಡೆಲ್ಗಳನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹಲವಾರು ವಿದ್ಯಾರ್ಥಿಗಳು ಬಂದಿದ್ದಾರೆ. ಜೊತೆಗೆ ನೂರ ಇಪ್ಪತ್ತು ಶಾಲೆಯ ಒಂದು ವಿದ್ಯಾರ್ಥಿಗಳು ಇಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ಸು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಮಿನಿಸ್ಟರ್ ಈಗ ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ತಿಮ್ಮಾಪುರ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಸೊ ನನ್ನ ಹಿಂದ್ಗಡೆ ನಿಮ್ಗೆ ಸ್ಟಾಲ್ಗಳು ಕಾಣ್ತಾ ಇದೆ. ಹೇಗೆ ವಿದ್ಯಾರ್ಥಿಗಳ ಅನುಭವ ಹೇಗಿದೆ ಮತ್ತೆ ಇಲ್ಲಿ ಶಿಕ್ಷಕರ ಅನುಭವ ಹೇಗಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನನ್ನ ಪಕ್ಕದಲ್ಲೇ ಒಂದೊಂದು ಸ್ಟಾಲ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಪ್ರತಿಯೊಂದು ಸ್ಟಾಲ್ಗಳನ್ನ ನೀವು ನೋಡ್ಬೋದು. ಇಲ್ಲಿ ಫಸ್ಟ್ ಗೆ ನಿಮ್ಗೆ ಕಾಣಕ್ ಸಿಗ್ತಿದೆ ಹಲಗಲಿ ಶಾಲೆಯ ಒಂದು ಮಾಡೆಲ್ಗಳನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ವಿದ್ಯಾರ್ಥಿಯ ವಿದ್ಯಾರ್ಥಿಗಳು ಸಿದ್ಧ ಮಾಡಿರುವಂತಹ ಒಂದೊಂದೇ ಮಾಡೆಲ್ಗಳನ್ನ ನೋಡ್ಬೋದು. ಈಗ ಬೆಳಗ್ಗೆಯಿಂದ ಆರಂಭವಾಗಿರುವ ಕಾರ್ಯಕ್ರಮ ಇದು. ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಭಾಗಿಯಾಗಿ ತಮ್ಮ ಮಾಡೆಲ್ಗಳನ್ನ ಸಿದ್ಧಪಡಿಸಿ ಆ ವಿಭಿನ್ನವಾದ ಮಾಡೆಲ್ಗಳನ್ನು ಸಿದ್ಧಪಡಿಸ್ಕೊಂಡು ತಗೊಂಡು ಬಂದಿದ್ದಾರೆ. ಈಗ ನಮ್ಮ ಮುಧೋಳದಲ್ಲಿ ನಡೀತಿರುವಂತ ಮುಧೋಳದ ಮಂಟೂರಿನಲ್ಲಿ ನಡೀತಿರುವಂತಹ ವಿಶೇಷ ಕಾರ್ಯಕ್ರಮ ಇದು. ಸೊ ಇಲ್ಲೊಂದು ಶಾಲೆಯ ಮಾಡೆಲ್ಗಳನ್ನ ನಿಮ್ಗೆ ಪರಿಚಯ ಮಾಡಿಸುವಂತ ಕೆಲಸ ಮಾಡಿಸ್ತೀನಿ. ಶ್ರೀ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಮಂಟೂರು ಕಲಿಕಾ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೀತಿರುವಂತದ್ದು. ಸೊ ಇಲ್ಲಿ ಕೆಲವೊಂದು ಮಾಡೆಲ್ಗಳನ್ನ ಸಿದ್ಧ ಮಾಡಿದ್ದಾರೆ. ಫಸ್ಟ್ ಮಾಡೆಲ್ಗಳನ್ನ ನೋಡೋಣ, ಏನೇನ್ ಮಾಡೆಲ್ಗಳನ್ನ ಮಾಡಿದ್ದಾರೆ, ಹಾಗೆ ಇವರ ಅನುಭವ ಹೇಗಿತ್ತು ಅನ್ನೋದನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾನೆ ಹೋಗ್ತೀನಿ ನಾನು. ನೀವೀಗ ಎದುರುಗಡೆ ನೋಡ್ತಾ ಇದ್ದೀರಾ ಯಾವ ಯಾವ ಮಾಡೆಲ್ಗಳನ್ನ ಮಾಡಿದಾರೆ ಅಂತ. ವಿದ್ಯಾರ್ಥಿಗಳು ಸತತ ಪ್ರಯತ್ನದಿಂದ ಈ ಮಾಡೆಲ್ಗಳನ್ನ ಸಿದ್ಧಪಡಿಸಿದ್ದಾರೆ. ವಿದ್ಯಾರ್ಥಿಗಳ ಆ ಒಂದು ಶ್ರಮ ಯಾವ ಮಟ್ಟಕ್ಕಿದೆ ಅಂತ ನೀವು ನೋಡ್ಬೋದು. ಕಸದಲ್ಲಿ ರಸವನ್ನ ಸಿದ್ಧಪಡಿಸುವಂತ ಒಂದು ಉತ್ತಮ ಪ್ರಯತ್ನಕ್ಕೆ ಕೈ ಹಾಕಿ ಕೆಲವೊಂದು ಮಾಡೆಲ್ಗಳನ್ನ ವಿಭಿನ್ನವಾಗಿ ಸಿದ್ಧಪಡಿಸಿದ್ದಾರೆ. ಇಸ್ರೋದ ಮಾಡೆಲ್ ಅನ್ನ ನೀವು ನೋಡ್ಬೋದಾಗಿದೆ ಇಲ್ಲಿ. ಹಾಗೇನೆ ಹೃದಯ ಭಾಗವನ್ನ, ಹೃದಯದ ಸಂಚಲನ ಹೇಗಿರುತ್ತೆ, ರಾ ಮಟೀರಿಯಲ್ ಸಿದ್ಧ ಮಾಡಿರುವಂತಹ ಹೃದಯವನ್ನ ನೀವೀಗ ಗಮನಿಸ್ತಾ ಇದ್ದೀರಾ.
ರಾ ಮಟೀರಿಯಲ್ ಯೂಸ್ ಮಾಡಿ.
ವಿಭಿನ್ನವಾಗಿ ಒಂದು ಪ್ರಯತ್ನ ನಡೆದಿದೆ. ಹಾಗೇನೆ ಇಲ್ಲಿನ ಶಿಕ್ಷಕರನ್ನ ಮಾತಾಡಿಸುವ ಒಂದು ಪ್ರಯತ್ನ ಮಾಡ್ತೀನಿ. ಅವರಿಗೆ ಈ ಅನುಭವ ಹೇಗಿತ್ತು, ಆ ಹೇಗೆ ಇದನ್ನೆಲ್ಲ ಮಾಡಿದ್ದಾರೆ, ಈ ಒಂದು ಒಂದೇನು ಎಕ್ಸಿಬಿಷನ್ ನಡೀತಿದೆ, ಅವರಿಗೆ ಹೇಗೆ ಅನುಭವ ಆಗ್ತಾ ಇದೆ, ವಿದ್ಯಾರ್ಥಿಗಳನ್ನ ಈ ಅನುಭವಕ್ಕೆ ಹೇಗೆ ಸಿದ್ಧಪಡಿಸಿದ್ದಾರೆ ಅಂತ ಮಾತಾಡಿಸುವ ಒಂದು ಪ್ರಯತ್ನ ಮಾಡ್ತೀನಿ. ನನ್ನ ಜೊತೆ ಒಬ್ರು ಶಿಕ್ಷಕರಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಒಂದು ವಿಭಿನ್ನ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ರೆ ಹಲವಾರು ವಿದ್ಯಾರ್ಥಿಗಳನ್ನ ನೋಡ್ ನೋಡಿದೆ ನಾನು, ಹಲವಾರು ಮಾಡೆಲ್ಗಳನ್ನ ಸಿದ್ಧಪಡಿಸಿದ್ದಾರೆ.
ಹೌದು ಸರ್.
ಆ ಮಾಡೆಲ್ಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಕ್ಕಿಂತ ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಸ್ಕೂಲ್ ನಲ್ಲಿ ಸಿದ್ಧಪಡಿಸಿರುವಂತಹ ಯಾವ್ಯಾವ ಮಾಡೆಲ್ ಇದೆ, ಏನ್ ಸ್ಪೆಷಾಲಿಟಿ ಸರ್?
ಸರ್, ಇವತ್ತು ಮುಧೋಳದ ತಾಲೂಕಿನ ಈ ಮಂಟೂರು ಗ್ರಾಮದಲ್ಲಿ ಏನಪ್ಪಾ ಅಂದ್ರೆ ಒಂದು ಕಲಿಕೋತ್ಸವ ಅಂತ ಕರೀತಾರೆ. ಅದರಲ್ಲೂ ಕೂಡ ಇಡೀ ಮಕ್ಕಳಿಗೆ ಹಬ್ಬ ಅಂತ ಕರೀತಾರೆ. ಮಕ್ಕಳ ಹಬ್ಬ ಅಂತ, ಕಲರವ ಅಂತ ಕರೀತಾರೆ. ಅಂದ್ರೆ ಕಲಿಕಾ ಹಬ್ಬ ಅಂತ ಕರೀತಾರೆ. ಮಕ್ಕಳಿಗೆ ಜ್ಞಾನ ಹೆಂಗಿರ್ತದೆ ಅಂದ್ರೆ ಅದು ಪುಟಕ್ಕಿಟ್ಟ ಚಿನ್ನ ಅಂತ. ಅದು ಮುಚ್ಚಿಟ್ಟ ಜ್ಞಾನ ಅಲ್ಲೇ ಕೊಳಿತದ, ಅದು ಬಿಚ್ಚಿಟ್ಟ ಜ್ಞಾನ ಅದು ಎಲ್ಲ ಕಡೆ ಹೊಡಿತದ ಅನ್ನೋದಕ್ಕೆ ಸಾಕ್ಷಿ ಪ್ರತಿ ಮಗುನು ಕೂಡ ಒಂದಲ್ಲ ಒಂದು ರಂಗದಲ್ಲಿ ಒಂದೊಂದಲ್ಲ ಒಂದು ವಿಷಯದೊಳಗೆ ಅದು ಮಗು ತನ್ನದೇ ಆದ ಪ್ರತಿಭೆಯನ್ನು ಹೊರಗೆ ಹಾಕುವಂತ ಅವಕಾಶ ಈ ಮಹಾವೇದಿಕೆಯನ್ನ ಇಡೀ ಈ ಭಾಗದ ಮಕ್ಕಳಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಬಸವೇಶ್ವರ ಖಾಸಗಿ ಶಾಲೆ, ನಮ್ಮ ಮುಧೋಳ ಈ ಕ್ಲಸ್ಟರ್ದಲ್ಲಿ ಬರುವಂತ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ವತಿಯಿಂದ ನಮ್ಮ ಸುಮಾರು ಆ ಒಂದು ಇಪ್ಪತ್ತೈದು ಮಕ್ಕಳು ಭಾಗವಹಿಸಿದ್ದಾರೆ. ನೀವೆಲ್ಲ ನೋಡ್ಬೋದು. ಇಲ್ಲಿಂದ ಹಿಡ್ಕೊಂಡು ಎಲ್ಲ ಈ ಕಲಿಕಾ ಚಟುವಟಿಕೆಗಳನ್ನು ಕೂಡ ಇಲ್ಲೆಲ್ಲ ಮಾ ಹಾಕಿದ್ವಿ. ಇದಕ್ಕೆಲ್ಲ ಕಾರಣೀಕರ್ತರು ಮಕ್ಕಳಲ್ಲಿ ಇರ್ತಕ್ಕಂಥ ಆಸಕ್ತಿ, ಅದರ ಜೊತೆಗೆ ಕ್ರಿಯಾಶೀಲ ಗುರುಮಾತೆಯರು, ಟೀಚರ್ಸ್, ಇವರೆಲ್ಲ ಇವರೆಲ್ಲರ ಸಹಕಾರ ಮತ್ತು ಸಹಯೋಗದೊಂದಿಗೆ ಇಂಥ ಒಂದು ಪ್ರದರ್ಶನ ಮಾಡ್ಲಿಕ್ಕೆ ಒಳ್ಳೆಯ ಅವಕಾಶ ಆಗ್ತದೆ ಸರ್.
ಸರ್ ಈಗ ಹಲವಾರು ಪ್ರದರ್ಶನಗಳನ್ನ ಮಾಡ್ತಾ ಇದ್ದಾರೆ, ಎಷ್ಟು ದಿನದ ಪ್ರಯತ್ನ ಸರ್ ಇದು?
ಹ್ಮ್ ಸರ್, ಇದು ಪ್ರಯತ್ನ ಅಂತಂದ್ರೆ ನೋಡ್ರಿ, ಅವ್ರು ಯಾವಾಗ ಪಾಠ ಮಾಡ್ತಾರ ಅವಾಗ ಆಕ್ಚುಲಿ ಒಂದು ಟೀಚಿಂಗ್ ಏಡ್ ಅನ್ನ ತಯಾರು ಮಾಡ್ಸೇ ಮಾಡ್ತಿರ್ತಾರ. ಇದು ನಿರಂತರ ಪ್ರಕ್ರಿಯೆ, ಇವತ್ತ ಮಾಡ್ರಿ ಅನ್ನುವಂಥದ್ದಲ್ಲ. ಆಕ್ಚುಲಿ ಪಾಠ ಗುರುಜಿ ಅವರು ಯಾವಾಗ ಪಾಠ ಮಾಡ್ತಾರ, ಯಾವ ವಿಷಯದ ಬಗ್ಗೆ ಪಾಠ ಮಾಡ್ತಾರ, ಅದನ್ನ ಆ ಪಠ್ಯಕ್ರಮಕ್ಕೆ ಅನುಗುಣವಾಗಿ ತನ್ನದೇ ಆದಂತ ಏನಾದ್ರೂ ಸ್ಕಿಲ್ ಅನ್ನ ಬಳಸ್ಕೊಂಡು ಮಾಡ್ಕುವಂತ ಒಂದು ಕೌಶಲ ಗುರುಗಳಿಗೆ ಇರಬೇಕು, ಆ ವಿಶೇಷ ಶಿಕ್ಷಕರಿಗೆ ಇರಬೇಕು. ಆವಾಗ ಮಾಡಿರ್ತಕ್ಕಂಥದನ್ನ ಅದನ್ನ ಎಕ್ಸಿಬಿಟ್ ಮಾಡುವಂತ ಅವಕಾಶ ಈಗ ಬಂದಿದೆ. ಇದನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಆ, ವಿದ್ಯಾರ್ಥಿಗಳು ಭಾಗಿಯಾಗಿ ಶಾಲೆಯ ಶಿಕ್ಷಕರ ಸಹಕಾರದೊಂದಿಗೆ ವಿಶಿಷ್ಟ ಪ್ರಯತ್ನದ ವಿಭಿನ್ನ ಮಾಡೆಲ್ಗಳನ್ನ ಸಿದ್ಧಪಡಿಸಿರುವಂತಹ ಒಂದು ಚಿತ್ರಣವನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನೀಗ. ನಾವೀಗ ಮುಧೋಳ ತಾಲೂಕಿನ ಶಾಸಕರ ಮಾದರಿ ಶಾಲೆಯ ಒಂದು ಮಾಡೆಲ್ಗಳನ್ನ ನೋಡ್ತಾ ಇದ್ದೀವಿ. ಇಲ್ಲಿ ವಿದ್ಯಾರ್ಥಿಗಳು ಅಷ್ಟೇ ಅಷ್ಟೇ ಒಂದು ಶ್ರಮದಿಂದ ಕೆಲವೊಂದು ಮಾಡೆಲ್ಗಳನ್ನ ಸಿದ್ಧಪಡಿಸಿದ್ದಾರೆ. ತಮ್ಮ ಒಂದು ಪ್ರತಿದಿನದ ಕಲಿಕೆಯ ಪ್ರತಿದಿನದ ಕಲಿಕೆಯ ಉಪಯೋಗಕ್ಕೆ ಏನು ಬರುತ್ತೆ ಅದೆಲ್ಲವನ್ನ ಸಿದ್ಧಪಡಿಸುವಂತಹ ಪ್ರಯತ್ನವನ್ನ ಇಲ್ಲಿಯ ವಿದ್ಯಾರ್ಥಿಗಳು ಮಾಡಿರುವಂತದ್ದು ವಿಶೇಷ. ಯಾಕಂತಂದ್ರೆ ಇದು ಒಂದು ಕೇವಲ ಒಂದೆರಡು ಶಾಲೆಯದಲ್ಲ, ನಾನು ಈಗಾಗಲೇ ಹೇಳಿರುವಂತೆ ನೂರ ಇಪ್ಪತ್ತು ಶಾಲೆಯ ವಿದ್ಯಾರ್ಥಿಗಳು ಇಲ್ಲಿ ಭಾಗಿಯಾಗಿ ವಿಭಿನ್ನ ಮಾಡೆಲ್ಗಳನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿ ತಮ್ಮ ಪ್ರತಿದಿನದ ಕಲಿಕೆಯನ್ನ ಆ ಹೇಗೆ ನಾವು ಕಲಿಬೇಕು ಅನ್ನೋದನ್ನ ಇಲ್ಲಿ ಪ್ರತಿಯೊಂದು ಮಾಡೆಲ್ ಅಲ್ಲಿ ತೋರಿಸ್ತಾ ಹೋಗ್ತಿದ್ದಾರೆ. ಸೊ ನಾನು ನಿಮ್ಗೆ ಚಿತ್ರದಲ್ಲಿ ತೋರಿಸ್ತಾನೆ ಹೋಗ್ತಿದ್ದೀನಿ ಪ್ರತಿಯೊಂದು ಮಾಡೆಲ್ಗಳನ್ನ. ಅಂದ್ರೆ ಈಗ ಜೀವನಕ್ಕೆ ಬೇಕಾದಂತ ಮಾಡೆಲ್ಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಸ್ಕೂಲು ಹೇಗೆ ಒಂದು ನೀಟಾಗಿ ಸೆಟ್ ಮಾಡ್ಬೋದು ಸ್ಕೂಲ್ ಅನ್ನ ಅನ್ನೋದು ಕೂಡ ತೋರಿಸ್ತಾ ಇದ್ದಾರೆ. ಹಾಗೇನೆ ತಮ್ಮ ಜೀವನ ಏನು ಒಂದು ಎಜುಕೇಶನ್ಗೆ ಏನ್ ಬೇಕಾಗತ್ತೆ ಅದನ್ನು ಕೂಡ ಎಲ್ಲವನ್ನ ಮಾಡೆಲ್ ಮಾಡಿ ಇಲ್ಲಿ ತೋರಿಸಿರುವಂತದ್ದು. ಹಾಗೇನೆ ಟ್ರಾಫಿಕ್ ಸಿಗ್ನಲ್ ಕೂಡ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಇವರಿಗೆ ಸಹಕಾರ ಕೊಟ್ಟಿರುವಂತಹ ಶಿಕ್ಷಕರ ವೃಂದದವರು ಇದ್ದಾರೆ, ಅವ್ರನ್ನ ಕೂಡ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಇವರು ಇಷ್ಟೆಲ್ಲ ಪ್ರಯತ್ನದ ನಂತರ ಯಶಸ್ಸನ್ನ ಕಂಡಿರುವಂತದ್ದು. ಹಾಗೇನೆ ಅವರಿಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕೇಳೋಣ. ನಮಸ್ತೆ ಮೇಡಮ್, ಇಷ್ಟು ದೊಡ್ಡ ಪ್ರಯತ್ನ ಮಾಡಿದ್ದಾರೆ, ಇಷ್ಟು ಒಳ್ಳೆ ಕಾರ್ಯಕ್ರಮ, ಈ ಬಗ್ಗೆ ಏನ್ ಅನ್ಸುತ್ತೆ, ನಿಮ್ಮ ಪರಿಚಯ?
ನಮಸ್ತೆ ಸರ್. ಇದರಿಂದ ಮಕ್ಕಳಿಗೆ ಸುಲಭವಾಗಿ ಕಲೀಲಿಕ್ಕೆ ಅನುಕೂಲ ಆಗುತ್ತೆ ಸರ್. ಅದಕ್ಕೆ ಮಕ್ಕಳನ್ನು ಕೂಡಿ ಇದ್ರೊಳಗೆ ಪಿ ಎಲ್ ಎಂ ಮಾಡೋದ್ರಲ್ಲಿ ಮಕ್ಕಳು ಸಹ ಭಾಗವಹಿಸಿದ್ದಾರೆ ಸರ್. ಅವರ ಕಲಿಕೆಯ ಮೂಲಕ ಕಲಿ ಆ, ಮಾಡುವ ಮೂಲಕ ಕಲಿತಾರೆ ಸರ್.
ನಿಮ್ಮ ಹೆಸರು ಮೇಡಮ್?
ಸುಜಾತ ರೆಡ್ಡಿ ಅಂತ.
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ
ಸರ್? ಇಲ್ಲಿ ಆರ್ನೂರ ತೊಂಬತ್ತೆಂಟು ಇದ್ದಾರೆ ಈ ಸ್ಕೂಲಲ್ಲಿ. ಇಷ್ಟು ಸ್ಕೂಲಲ್ಲಿ ನಾ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ತಗೋತೇನೆ.
ನಿಮ್ಮಲ್ಲಿ? ಎಷ್ಟು ಜನ ಸ್ಟಾಫ್ ಇದ್ದಾರೆ?
ಸ್ಟಾಫ್ ಇಪ್ಪತ್ತು ಮಂದಿ ಇದ್ದಾರೆ ಸರ್, ಇಪ್ಪತ್ತು ಮಂದಿ ಇದ್ದಾರೆ.
ಈಗ ಈ ರೀತಿಯ ಮಾಡೆಲ್ಗಳನ್ನು ಸಿದ್ಧ ಮಾಡಿದರೆ ಪ್ರತಿದಿನ ನಡೆಯುವಂತ ಒಂದು ಕಲಿಕಾ ತರ ತರಬೇತಿನ ಅಥವಾ ಇವತ್ತಿಗೆ ಮಾಡಿರೋದನ್ನೆಲ್ಲ?
ಇಲ್ಲ, ಪ್ರತಿದಿನ ಬಳಕೆ ಮಾಡ್ತೀವ್ರಿ ಸರ್ ನಾವು. ಇದು ಪಾಠಗಳನ್ನ ಹೇಳ್ಬೇಕಾದ್ರೆ ಬ- ಪ್ರತಿದಿನ ಬಳಕೆ ಮಾಡೇನೆ ಹೇಳ್ತೇವೆ. ಅದರಿಂದ ಮಕ್ಕಳಿಗೆ ಅನುಕೂಲ ಆಗ್ತದೆ, ಸುಲಭವಾಗಿ ಕಲಿಲಿಕ್ಕೆ ಅನುಕೂಲ ಆಗುತ್ತೆ.
ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಎಲ್ಲಿ ನೋಡಿದ್ರು ಮಾಡೆಲ್ಗಳು ಕಾಣಸಿಗುತ್ತಾ ಇದೆ. ನಿಮ್ಗೆ ಈ ಕಾರ್ಯಕ್ರಮದ ಬಗ್ಗೆ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಸರ್, ತುಂಬಾ ಖುಷಿ ಇದೆ.
ಈಗ ನಾವು ಪಿ ಎಂ ಬುದ್ನಿ ಶಾಲೆಯ ಮಾಡೆಲ್ಗಳನ್ನ ನೋಡೋಕೆ ಬರ್ತಾ ಇದೀವಿ. ಯಾಕಂತಂದ್ರೆ ನನಗೆ ವಿಶೇಷ ಅನ್ಸಿದ್ದು ತಾಜ್ ಮಹಲ್ ಅನ್ನ ರೆಡಿ ಮಾಡಿದ್ದಾರೆ ಥರ್ಮೋಕೋಲ್ ಅಲ್ಲಿ. ನನ್ನ ಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ತುಂಬಾ ವಿಶೇಷವಾದ ಮಾಡೆಲ್ ಅನ್ನ ರೆಡಿ ಮಾಡಿರುವಂತದ್ದು. ಆ, ನೀವು ಕೆಲವೊಂದು ಮಾಡೆಲ್ಗಳನ್ನ ನೋಡಿದ್ರಿ, ಬಟ್ ಇಲ್ಲಿ ಒಂದು ಕರಕುಶಲವಾದ ಮಾಡೆಲ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನನ್ನ ಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಅಚ್ಚುಕಟ್ಟಾದ ಮಾಡೆಲ್ ಅನ್ನ ರೆಡಿ ಮಾಡಿ ತಂದಿರುವಂತದ್ದು ಪಿ ಎಂ ಬುದ್ನಿ ಸರ್ಕಾರಿ ಮಾದರಿ ಶಾಲೆಯ ವಿದ್ಯಾರ್ಥಿಗಳ ಪ್ರಯತ್ನ ಎಷ್ಟು ಚೆನ್ನಾಗಿದೆ ಅನ್ನೋದು ನಿಮ್ಗೆ ಇಲ್ಲೇ ಗೊತ್ತಾಗ್ತಾ ಇದೆ. ಹಾಗೇನೆ ಸ್ಟಾಲ್ ಒಳಗಡೆ ಹೋಗೋಣ, ಮತ್ತೆ ಏನೇನ್ ಮಾಡಿದ್ದಾರೆ ಅನ್ನೋದನ್ನ ನಿಮ್ಗೆ ನಾನು ತೋರಿಸ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳ ಪ್ರಯತ್ನ ತಮ್ಮ ಕಲಿಕೆಯಲ್ಲಿ ಯಾವ ಮಟ್ಟಕ್ಕಿರುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಲವಾರು ಮಾಡೆಲ್ಗಳನ್ನ ಸಿದ್ಧಪಡಿಸ್ಕೊಂಡು ಇಲ್ಲಿ ತಗೊಂಡ್ಬಂದಿದ್ದಾರೆ. ಒಂದು ದಿನದ ಒಂದು ವಿಭಿನ್ನ ಎಕ್ಸಿಬಿಷನ್ ಕಾರ್ಯಕ್ರಮ ಇದು. ನೀವು ಗಮನಿಸ್ತಾ ಹೋಗ್ತೀರಾ, ಕೆಂಪು ಕೋಟೆಯನ್ನ ಕೂಡ ನೋಡ್ಬೋದು ನೀವು. ಯುರೋಪ್ನ ವ್ಯಾಪಾರ ಕೇಂದ್ರಗಳನ್ನು ಕೂಡ ಇವರು ತೋರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಹಾಗೇನೆ ಕೆಲವೊಂದು ಮಾಡೆಲ್ಗಳು ಮತ್ತೆ ಅಕ್ವೇರಿಯಂ ಮತ್ತೆ ಯಾವ ಜಾಗದಲ್ಲಿ ಯಾವ ರೀತಿಯ ಪ್ರಾಣಿಗಳು ವಾಸ ಮಾಡ್ತವೆ ಅನ್ನೋದನ್ನು ಕೂಡ ಇಲ್ಲಿ ತೋರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಹಾಗೇನೆ ಇಲ್ಲೊಂದು ವಿಭಿನ್ನ ಮಾಡೆಲ್ ಇದೆ. ಇಲ್ಲಿ ಜಸ್ಟ್ ಟಚ್ ಆದ್ರೆ ಕರೆಂಟ್ ಬರುತ್ತೆ, ಒಂದು ಲೈಟ್ ಹತ್ತುತ್ತೆ ಅನ್ನೋ ಒಂದೇನೋ ಒಂದು ಎಕ್ಸಿಬಿಷನ್ ಅನ್ನ ಮಾಡ್ತಾ ಇದ್ದಾರೆ. ಹುಡುಗರ ವಿಭಿನ್ನ ಪ್ರಯತ್ನಕ್ಕೆ ನಾವಿಲ್ಲಿ ಶ್ಲಾಘನೆಯನ್ನ ವ್ಯಕ್ತಪಡಿಸಲೇಬೇಕು. ಯಾಕಂತಂದ್ರೆ ಆ ವಿದ್ಯಾರ್ಥಿಗಳು ಕೇವಲ ಕಲಿಕೆಯ ಜೊತೆಗೆ ಅದನ್ನಷ್ಟೇ ಮುಂದುವರಿಸದೇನೆ ತಮ್ಮ ಮಾಡೆಲ್ಗಳನ್ನ ಮುಂದುವರಿಸ್ಕೊಂಡು ಹೋದ್ರೆ ಅವರ ಎಜುಕೇಶನ್ಗೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ವಿಭಿನ್ನವಾದ ಕಲಿಕಾ ಉಪಕರಣಗಳನ್ನ ಬಳಸ್ಕೊಂಡು ತಾವು ಹೇಗೆ ಕಲಿಬಹುದು, ತಮ್ಮ ಎಜುಕೇಶನ್ಗೆ ಏನೇನು ಮುಖ್ಯ ಆಗುತ್ತೆ ಅನ್ನೋದನ್ನ ಕೂಡ ಇಲ್ಲಿ ತೋರಿಸ್ತಾ ಹೋಗಿದ್ದಾರೆ. ವಿಭಿನ್ನವಾದ ಪ್ರಯತ್ನ. ಈ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಕಲಿಕೆಯ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾ ಹೋಗುತ್ತೆ. ಆ ಕೆಲಸವನ್ನ ಅತ್ಯುತ್ತಮವಾಗಿ ಮಾಡಿರುವಂತಹ ಒಂದು ಕಾರ್ಯಕ್ರಮದ ವೇದಿಕೆ ಇದು. ಒಟ್ಟಾರೆ ಮಕ್ಕಳ ಕಲಿಕಾ ಹಾಗೂ ವಿಚಾರ ಸಂಕಿರಣ ಕಾರ್ಯಕ್ರಮ ಎಲ್ಲರ ಪ್ರಯತ್ನದಿಂದ ಯಶಸ್ಸು ಕಂಡಿದ್ದು, ಶಿಕ್ಷಣ ಇಲಾಖೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ನ ಈ ಮಾದರಿ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನ ಸೂಚಿಸಿದ್ರು. ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ಹೆಚ್ಚಿನ ಕಾರ್ಯಕ್ರಮಗಳು ನಡೆಯಲಿ ಅನ್ನೋದು ನಮ್ಮ ವಾಹಿನಿಯ ಆಶಯ ಕೂಡ ಆಗಿದೆ. News desk, PratiDhwani TV, Mudhol.